ಬಿಜೆಪಿ ಪಕ್ಷದವರು ನಮ್ಮ ವಿರುದ್ಧ ಸ್ಟ್ರೈಕ್ ಮಾಡಿದ್ದಾರೆ. ಇದು ರಾಜಕೀಯ ಕುತಂತ್ರ ಅಂತ ನಾವು ಹೇಳ್ತಾ ಇದ್ದೀನಿ. ಯಾಕೆಂದರೆ ಆ ರೀತಿ ಅಪವಾದಗಳು ಬಂದಾಗ ನಾವು ಮಾತಾಡಬೇಕಾಗುತ್ತೆ, ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ಆ ಥರ ಎಲ್ಲೂ ಈಗ ಮೊಬೈಲಲ್ಲಿ ಬಂದಿದೆ, ವಿಡಿಯೋದಲ್ಲಿ ಬಂದಿದೆ ಅನ್ನೋದನ್ನ ನಮಗೆ ಪ್ರೂಫ್ ಸಮೇತ ತಂದು ಸಾಬೀತುಪಡಿಸ್ಬೇಕು ಒಂದನೇದು. ಎರಡನೇದಾಗಿ ಈಗ ಮೊಬೈಲಲ್ಲಿ ಎಡಿಟ್ ಮಾಡಿ ಏನು ಯಾರ ಹೆಸ್ರಿಗೆ ಏನು ಬೇಕಾದ್ರೂ ಮಾತಾಡೋ ಅಂಥ ಒಂದು ಇದಿದೆ, ಮಾಡ್ಬೋದು. ಆಮೇಲೆ ನಾನು ಕೇಳೋದು, ನಮ್ಮ ಅಪ್ಪಣೆ ಇಲ್ಲದೆ ನನ್ನ ವಾಯ್ಸನ್ನು ಅವರು ರಿಕಾರ್ಡ್ ಮಾಡಿಕೊಂಡು ಇನ್ನೊಬ್ರಿಗೆ ಬಿಡೋದು ಇದೆಷ್ಟು ಮಟ್ಟಿಗೆ ಸತ್ಯ ಅನ್ನೋದು ನನಗೆ ಗೊತ್ತಿಲ್ಲ. ಇದು ಕಾನೂನಲ್ಲಿ ಇದೆಯಾ ಇಲ್ಲ ಅನ್ನೋದು ಗೊತ್ತಿಲ್ಲ, ಅದು ಸತ್ಯನೋ ಇದು ಅನ್ನೋದು ಗೊತ್ತಿಲ್ಲ, ಅದನ್ನು ನಾನು ತಿಳ್ಕೊಬೇಕು. ಮತ್ತು ಇದು ಏನಪ್ಪ ಅಂದರೆ ಒಂದು ನಮ್ಮ ಬೆಳವಣಿಗೆನ ಸಹಿಸ್ತಾ ಇರೋ ಅಂಥವ್ರು ಮಾಡ್ತಾ ಇರೋದು ಅಂತೇಳಿ ನಾನು ಹೇಳ್ತೀನಿ. ಈಗ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ. ಅಂಥ ಸಂದರ್ಭ ಬಂದರೆ ನಾನು ಪಂಚಾಯತಿ ಒಳಗಡೆ ಏನಾದ್ರು ಭ್ರಷ್ಟಾಚಾರ ಮಾಡಿದ್ದೇ ಹೌದಾದರೆ ಅದಕ್ಕೆ ನಾನೇನು ಮುಲಾಜ್ ನೋಡ್ದಂಗೆ ರಾಜೀನಾಮೆ ಕೊಡ್ತೀನಿ. ಯಾಕೆಂದರೆ ಇದು ಕಾಂಗ್ರೆಸ್ ಪಕ್ಷದ ಮೇಲೆ ಅಥವಾ ಅವರ ಪಕ್ಷದ ಒಂದು ಅಧ್ಯಕ್ಷ ಇದ್ದಾರೆ ಅನ್ನೋ ಉದ್ದೇಶಕ್ಕೆ ಇದು BJPಯವರು ದುರುದ್ದೇಶದಿಂದ ಮಾಡ್ತಾ ಇರೋ ಒಂದು ಕುತಂತ್ರ ಅಂತ ನನಗೆ ಇದು ಕಂಡು ಬರ್ತಾ ಇದೆ ಮೇಲ್ನೋಟಕ್ಕೆ.
ಮತ್ತು ನೀವು ಯಾರಿಗೂ ಅಶ್ಲೀಲವಾಗೆಲ್ಲ ಬೈದಿದ್ದೀರಿ ಅನ್ನೋ ಆರೋಪ ಇದೆಯಲ್ಲ.
ಅಶ್ಲೀಲವಾಗಿ ಬಂದು ಬೈದವರು ಬಂದು ನಮ್ಮ ಹತ್ರ ಕೇಳಲಿ, ಅದು ಅವರು ನೇರವಾಗಿ ನಮ್ಮ ಹತ್ರ ಬಂದು ಕೇಳಿದಾಗ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಅವ್ರು ಕೇಳ್ಬೋದಲ್ಲ ನಮ್ಮ ಹತ್ರ ನೇರವಾಗಿ, ಇಲ್ಲ ಅಂದರೆ ಅವರು ಏನು ಕ್ರಮ ತಗೋಬೋದು ಅವ್ರು ತಗೋಬೋದಲ್ಲ. ಅದಕ್ಕೂ ಈ BJPಯವರಿಗೂ ಏನು ಸಂಬಂಧ ಇದೆ? ಈಗ ನಾನು ಯಾರಿಗೋ ಬೈದಿದ್ದೀನಿ ಅಂತ ಅನ್ನೋದಕ್ಕೂ BJPಯವರಿಗೂ ಏನು ಸಂಬಂಧ ಇದೆ?
ಈಗ ನೀವು ರಾಜೀನಾಮೆ ಕೊಡದೆ ಹೋದರೆ ಸೋಮವಾರದಿಂದ ಪ್ರತಿಭಟನೆ ಮುಂದುವರಿಸ್ತಾರಂತ.
ಅವ್ರು ಸಾಬೀತುಪಡಿಸ್ಲಿ, ಅವ್ರು ಸಾಬೀತುಪಡಿಸಿದಾಗ ಅದನ್ನು ನಾನು ಅದು ಸರಿ ಅನ್ನೋದಿದ್ರೆ ಅದ್ರ ಬಗ್ಗೆ ನಾನು ತಿಳ್ಕೊಂಡು ರಾಜೀನಾಮೆ ಕೊಡ್ತೀನಿ. ಅದು ಪಕ್ಷದ ತೀರ್ಮಾನ ಆಗಿರುತ್ತೆ. ಯಾಕೆಂದರೆ
ಆಮೇಲೆ
ಅಲ್ಲ, ಇವತ್ತಿನ ಸಭೆ ಯಾವ ಉದ್ದೇಶಕ್ಕಾಗಿ ಕರೆದಿದ್ರಿ?
ನಾವು ಈಗ ಇದುವರೆಗೂ ಇಲ್ಲಿ ನಮ್ಮ ಪಂಚಾಯತಿ ಮುಂದ್ಗಡೆ ನಾವು ಹೊಸ PDO ಬಂದಿದ್ರು ಅಂತೇಳಿ ನಾವು ವಿಶೇಷ ಸಭೆ ಕರೆದಿದ್ದೆ. ಆ ಸಭೆಯಲ್ಲಿ ನಮ್ಮ ಮೆಂಬರ್ಗಳು ಬಹಿಷ್ಕಾರ ಮಾಡಿ ಹೊರಗೆ ಹೋಗಿ ಸ್ಟ್ರೈಕನ್ನು ಮಾಡಿದರು. BJP ಮೆಂಬರ್ಗಳು, ಕಾಂಗ್ರೆಸ್ ಮೆಂಬರನ್ನು ಹೊರತುಪಡಿಸಿ, ಅದರಲ್ಲೂ ಎಲ್ಲ BJP ಮೆಂಬರ್ಗಳಿಲ್ಲ, ಕೆಲವೇ ಇಷ್ಟು ಮೆಂಬರ್ಗಳು ಮಾತ್ರ ಹೋಗಿ ಸ್ಟ್ರೈಕ್ ಮಾಡಿದರು. ಆದ್ರ ಉದ್ದೇಶದಿಂದ ನಾನು ಅದಕ್ಕೋಸ್ಕರ ನಾನೀಗ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ.
ನಾನು ಕೇಳ್ತಾ ಇರೋದು ಸಭೆಯ ಉದ್ದೇಶ ಏನಿತ್ತು ಇವತ್ತು? ಇವತ್ತಿನ ಸಭೆ ಕರೆದಿದ್ದ ಉದ್ದೇಶ?
ಹೊಸ PDO ಬಂದಿದ್ರು, ಪರಿಚಯ ಮಾಡಿಸ್ಕೊಡೋಕ್ಕಾಗಿ ನಾವು ಒಂದು ತುರ್ತು ಸಭೆ
ಪರಿಚಯ ಪರಿಚಯ.
ಮತ್ತು ಕೆಲವು ತುರ್ತು ಕಾಮಗಾರಿಗಳು, ವಾಟರ್ ಸಪ್ಲೈದು
ಕರೆದಿದ್ವಿ. ಕಾಮಗಾರಿಗಳ ಬಗ್ಗೆ ತಿಳಿಸ್ಬೇಕಿತ್ತು. ವಾಟರ್ ಸಪ್ಲೈ, ಕುಡಿಯೋ ನೀರಿನ ಸಮಸ್ಯೆ ಆಗ್ತಾ ಇದೆ, ಆಮೇಲೆ ಜನಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಯಾಕೆಂದರೆ PDO ಇಲ್ಲದೆ ಆಗಲೇ 15-20 ದಿನ ಆಗಿದೆ. ಅದರಿಂದ ಜನಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಇವತ್ತು ತುರ್ತು ಸಭೆ ಕರೆದಿದ್ದೆ. ಅದನ್ನು ತುರ್ತು ಸಭೆಯಲ್ಲಿ ಜನಗಳ ತೊಂದರೆಗಳನ್ನು, ಜನಗಳನ್ನು ತೊಂದರೆ ಆಗ್ತಾರನ್ನ ಆಲಿಸ್ತಾ ಇರೋ ಅಂಥ ಒಬ್ಬರು ಸದಸ್ಯರು, ಜನಪ್ರತಿನಿಧಿಗಳೇ ಹೋಗಿ ಇವತ್ತು ಅಧ್ಯಕ್ಷ ವಿರುದ್ಧ ಸ್ಟ್ರೈಕ್ ಕೂರ್ತಾರೆ ಅಂದರೆ ಇದು ಯಾವ ನೈತಿಕತೆ ನನಗಂತೂ ಗೊತ್ತಿಲ್ಲ.
ದುಡ್ಡೆಲ್ಲ ಬಳಸ್ಕೊಂಡು.
ಇದು ರಾಜಕೀಯ ಪ್ರೇರಿತ ಅಂತ ಕಂಡು ಬರ್ತಾ ಇದೆ. ಯಾಕೆಂದರೆ ಬಿಜೆಪಿ ಮೆಂಬರ್ಗಳು ಜನಕ್ಕೆ ಕುಡಿಯೋ ನೀರು ಕೊಡೋಕ್ಕಾಗ್ತಾ ಇಲ್ಲ, ಮೋಟ್ರ್ ಹಾಳಾಗಿದೆ, ಇನ್ನೊಂದು ಸಮಸ್ಯೆ ಇದೆ, ಹೊಸ PDO ಬಂದಿದ್ದಾರೆ, 911ಗಳು ಬಾಕಿ ಉಳಿದಿದ್ದಾವೆ.
ಅದ್ರ ಬಗ್ಗೆ ಚರ್ಚೆ
ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ನಾನು ಕರೆದಂಥ ಸಂದರ್ಭದಲ್ಲಿ ಅವರು ಅದನ್ನು ಬಿಟ್ಕೊಂಡು ನೀವು ಯಾರಿಗೋ ವಿಡಿಯೋ ಮಾಡಿ ಹಾಕಿದಿರಿ, ಎಲ್ಲೋ ಕೆಟ್ಟದಾಗಿ ಬೈದಿದ್ದೀರಿ. ಆ ಬೈದಂಥ ಪಾರ್ಟಿಗಳು ಇದುವರೆಗೂ ನನ್ನ ಹತ್ರ ಬಂದು ಕೇಳಿಲ್ಲ. ಅವ್ರು ಕೇಳ್ಬೋದಿತ್ತು. ಅವ್ರು ಕೇಳಿದಾಗ ನೇರ ನಾನು ಅವ್ರ ಹತ್ರ ತಪ್ಪಿದ್ರೆ ನಾನು ಅವ್ರ ಹತ್ರ ಏನು ಕ್ಷಮೆ ಕೇಳಬೇಕು ಅದನ್ನು ನಾನು ಕೇಳ್ಕೊತಿದ್ದೆ. ಆ ಬೈದ ಪಾರ್ಟಿಗಳು ನನ್ನ ಹತ್ರ ಬಂದಿಲ್ಲ.
ಬೈದಿಲ್ಲ.
ಬೈದ ಪಾರ್ಟಿಗಳು ಯಾರು?
ಅಲ್ಲ, ನಾನು ಬೈದಿದ್ದಾನೆ ಅಂತೇಳಿ ಆ ಪಾರ್ಟಿಗಳು ಬರಬೇಕು, ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂತನೂ.
ಹೌದಾ? ಅಲ್ಲ, ನೀವು ಬೈದ ಪಾರ್ಟಿಗಳು ಬಂದು ನಿಮ್ಮ ಹತ್ರ ಕೇಳಬೇಕಾಗಿತ್ತು ಅಂದ್ರಲ್ಲ, ಬೈದ ಪಾರ್ಟಿ ಯಾರು?
ಈಗ ಅವ್ರು ನನ್ನ ಹತ್ರ ಬಂದು ಅಲ್ಲ, ಯಾರು ಅಂತ ನನಗೆ ಗೊತ್ತಿಲ್ಲ. ಇವ್ರು ಹೇಳ್ತಾ ಇರೋದು ಬೈದಿದ್ದಾರೆ
ಅಲ್ಲ, ನೀವೇ ಹೇಳಿದ್ದೀರಿ ಬೈದ ಪಾರ್ಟಿ ಬಂದು ನನ್ನ ಹತ್ರ ಕೇಳಬೇಕಾಗಿತ್ತು ಅಂತ.
ಅಲ್ಲ, ಅವರು
ಅವ್ರು ಬೇಕಲ್ಲ,
ಅದೇ ಅದೇ
ಹೇಳ್ತಾ ಇರೋದು ನೀವು
ಬೈದಿದ್ದೆ ಆದ್ರೆ ಅವ್ರು ಬರ್ಬೇಕಲ್ಲ.
ಆರೋಪ ಮಾಡ್ತಾ ಇರೋದು.
ಅವರು ಏನು ಹೇಳ್ತಾ ಇದ್ದಾರೆ, ನೀವು ಬೈದಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಆ ಪಾರ್ಟಿಗಳು ಬರಬೇಕಲ್ಲ ಬೈದವರು. ಬೈದಾರಿದ್ರೆ ಅವರು ರೆಕಾರ್ಡು ವಿಡಿಯೋ ತಗೊಂಡು ನನ್ನ ಹತ್ರ ಬಂದು ಏನ್ರಿ ಅಧ್ಯಕ್ಷ ಹಿಂಗಾಗಿದೆ ಅಂತ ನನ್ನ ಹತ್ರ ಕೇಳ್ಬೋದಿತ್ತು. ಅವ್ರು ಇದುವರೆಗೂ ನನ್ನನ್ನು ಯಾವ ಪಾರ್ಟಿಗಳು ಸಂಪರ್ಕ ಮಾಡಿಲ್ಲ. ಈ ಬಿಜೆಪಿ ಮೆಂಬರ್ಗಳು ಮಾತ್ರ ಇದನ್ನ ಇವತ್ತು ಒಂದು ಸಭೆಯಲ್ಲಿ ಜನಗಳಿಗೆ ಕುಡಿಯೋ ನೀರು ಇನ್ನೊಂದು ಮತ್ತೊಂದು ಕರೆದಂಥ ಸಂದರ್ಭದಲ್ಲಿ ಈ ವಿಷಯನ ಎತ್ತಿದ್ದಾರೆ. ಇದ್ರ ಉದ್ದೇಶ ಏನಿಲ್ಲ, ರಾಜಕೀಯ ಉದ್ದೇಶ ಇದು. ರಾಜಕೀಯದಲ್ಲಿ ನಾನು ಒಂದು ಬೆಳವಣಿಗೆನ ಸಹಿಸ್ಕೊಳ್ಳದೆ ಮಾಡ್ತಾ ಇರೋ ಉದ್ದೇಶ ಅಂತ ನನಗೆ ಕಾಣಿಸ್ತಾ ಇದೆ ಇದು. ಇದರಿಂದ ಮುಂದೆ ಗ್ರಾಮ ಪಂಚಾಯತಿ ವ್ಯವಸ್ಥೆ ಹಾಳು ಮಾಡೋ ಸುಳ್ಳು ಆರೋಪಗಳು ಮಾಡ್ತಾ ಇದ್ರೆ, ಅಲ್ಲಿ ವಿಡಿಯೋ ಇದೆ ಇಲ್ಲಿ ವಿಡಿಯೋ ಇದೆ ಅಂತ, ಆ ವಿಡಿಯೋ ಇದ್ದವರು ನೇರ ನನ್ನನ್ನು ಸಂಪರ್ಕ ಮಾಡಲಿ, ನಾನು ಇವರೇ ಸಾಬೀತುಪಡಿಸ್ಲಿ, ಆವಾಗ ನಾನು ಒಪ್ಕೊತೀನಿ.
ಇವರೇ ಸಾಬೀತುಪಡಿಸ್ಲಿ.
ಅದನ್ನು ಬಿಟ್ಕೊಂಡು ಈಗ ಸುಮ್ಮನೆ ನನ್ನ ಹೆಸರಿಗೆ ಧಕ್ಕೆ ತರೋಂಥ ಕೆಲಸ ಯಾರೇ ಮಾಡಿದ್ರು ಮಾತ್ರ ಮುಂಬರೋ ದಿನಗಳಲ್ಲಿ ನಾನು ಕಾನೂನು ಕ್ರಮ ತಗೊಳ್ತೀನಿ.
ಕಾನೂನು.
ಕಾನೂನು ಸಮರಕ್ಕೆ ಸಿದ್ಧ.
ಸಿದ್ಧ.
ಸರಿ.